ನಮಸ್ಕಾರ ಎಲ್ಲರಿಗೂ, ಸಿರಿಸ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಪಿಯುಸಿ ಆದವರಿಗೆ ಕೇಂದ್ರ ಸರ್ಕಾರದಿಂದ ಜಾಬಿಗೆ, ಕೆಲಸಕ್ಕೆ ಅರ್ಜಿಯನ್ನು ಆಹ್ವಾನ ಮಾಡಿದ್ದಾರೆ. ಸೊ ಎಷ್ಟು ಪೋಸ್ಟುಗಳಪ್ಪ ಅಂದರೆ ಮೂರು ಸಾವಿರದ ನಾನ್ನೂರ ನಲವತ್ತು ಪೋಸ್ಟುಗಳು. ಯಾರು ಅಪ್ಲೈ ಮಾಡ್ಬೋದಪ್ಪ ಅಂತಂದರೆ ಪಿ ಯು ಸಿ ಆದವ್ರು ಪ್ರತಿಯೊಬ್ಬರು ಕೂಡ ಈ ಜಾಬಿಗೆ ಅಪ್ಲೈ ಮಾಡ್ಬೋದು. ಹಾಗಾದರೆ ಏನಿದು ಅಂತ ಅಂತಂದರೆ ಸ್ಯಾಲ್ರಿ ಎಷ್ಟಿದೆಯಪ್ಪ ಅಂದರೆ ಬೇಸಿಕ್ ಸ್ಯಾಲ್ರಿ ಇಪ್ಪತ್ತೊಂದು ಸಾವಿರ ಐತೆ. ಅದಕ್ಕೆಲ್ಲ ಸೇರಿ ಪಿ ಎಫು ಎಫ್ ಡಿ ಎಲ್ಲ ಸೇರಿ ಸುಮಾರು ಮೂವತ್ತು ಸಾವಿರ ರೂಪಾಯಿ ಸ್ಯಾಲ್ರಿ ಬರುತ್ತೆ. ಅಂದರೆ ಮೂವತ್ತು ಸಾವಿರಕ್ಕಿಂತ ಜಾಸ್ತಿ ಆಗ್ಬೋದು. ರೈಲ್ವೆ ಡಿಪಾರ್ಟ್ಮೆಂಟಲ್ಲಿ ಇರೋದು ಇದು ಜಾಬು. ಅಂದರೆ ರೈಲ್ವೆಯಲ್ಲಿ ಈ ಜಾಬ್ ಇರೋದ್ರಿಂದ N T C application notification already ಬಿಟ್ಟಿದ್ದಾರೆ. ಇಪ್ಪತ್ತೊಂದನೇ ತಾರೀಕಿಗೆ, ಈ ತಿಂಗಳು ಇಪ್ಪತ್ತೊಂದನೇ ತಾರೀಕು ಎರಡು ದಿನ ಹಿಂದೆಯೇ ಬಿಟ್ಟಿದ್ದಾರೆ ಅಪ್ಲಿಕೇಶನನ್ನು, ನೀವು ಹಾಕ್ಬೋದು. ಹಾಗಾದರೆ ಅರ್ಜಿ ಹೇಗೆ ಹಾಕೋದು, ವಯಸ್ಸಿನ ಮಿತಿ ಏನು ಅಂತ ಎಲ್ಲದನ್ನೂ ಈ ವಿಡಿಯೋದಲ್ಲಿ ವಿವರವಾಗಿ ನೋಡೋಣ. ಪಿ ಯು ಸಿ ಆದವರು ಆಸಕ್ತಿ ಇದ್ದರು ಈ ಅಪ್ಲಿಕೇಶನನ್ನು ಹಾಕಿ. ಸುಮ್ಮನೆ ರೊಕ್ಕ ಖರ್ಚು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಇದ್ರದ್ದು ಅಮೌಂಟ್ ಇರ್ತೈತಿ. ಸೊ ಹಾಗಾಗಿ ಓದಿದರೆ ಪಾಸಿಬಿಲಿಟಿ ಇದೆ ಸೆಲೆಕ್ಟ್ ಆಗೋದು. ಅಂದರೆ ಆಸಕ್ತಿ ಇದ್ದವ್ರು ಮಾತ್ರ ಹಾಕಿ. ಸುಮ್ಮನೆ ಅಪ್ಲಿಕೇಶನ್ ಹಾಕೋದು, ಸುಮ್ಮನೆ ಓದದೆ ಹೋಗಿ ಎಕ್ಸಾಮ್ ಬರೆಯೋದು, ಅಟೆಂಡ್ ಮಾಡೋದು ಮಾಡೋಕ್ಕೆ ಹೋಗಬೇಡಿ. ಸೊ ನೆಕ್ಸ್ಟು ಹಾಗಾದರೆ ಜಾಬ್ ಆದರೆ ಎಲ್ಲೆಲ್ಲಿ ಸಿಗ್ತೈತೆ ಅಂದರೆ ಆಲ್ ಓವರ್ ಇಂಡಿಯಾ, ಭಾರತದ ಎಲ್ಲ ಕಡೆಗೂ ಕೂಡ ಏನಾಗುತ್ತೆ, ಸೊ ಜಾಬ್ ಅಲಾಟ್ ಮಾಡ್ಬೋದು. ಕರ್ನಾಟಕ ಹಿಡ್ಕೊಂಡು ಎಲ್ಲ ಕಡೆಯೂ ಜಾಬ್ ಅಲಾಟ್ ಮಾಡೋ ಚಾನ್ಸಸ್ ಇರುತ್ತೆ. ಸೊ ನೆಕ್ಸ್ಟು ಯಾವ್ಯಾವ ಜಾಬ್ಗಳದಾವಪ್ಪ ಅಂತ ನೋಡಂದರೆ, First one commercial cum clerk ಎರಡು ಸಾವಿರದ ಇಪ್ಪತ್ತೆರಡು seat. So junior cum junior clerk cum typewriter ಒಂಬೈನೂರ ತೊಂಬತ್ತು ಸೀಟುಗಳು. ನೆಕ್ಸ್ಟ್ ಅಕೌಂಟ್ ಕಮ್ ಟೈಪ್ರೈಟರ್ ಅವ್ರದ್ದೆಷ್ಟು ಮುನ್ನೂರ ಅರವತ್ತೊಂದು ಸೀಟು. ಮತ್ತು ಟ್ರೈನ್ ಕ್ಲರ್ಕ್ ಎಪ್ಪತ್ತೆರಡು ಸೀಟ್ಗಳದು. ಸೊ ಇಷ್ಟು ಸೀಟ್ಗಳು ಅಲಾಟ್ ಆಗಿದ್ದವು. ಕಮರ್ಷಿಯಲ್ ಕಮ್ ಕ್ಲರ್ಕರಿಗೆ ಸುಮಾರು ಇಪ್ಪತ್ತೊಂದು ಸಾವಿರದ ಏಳ್ನೂರು ಬೇಸಿಕ್ ಸ್ಯಾಲ್ರಿ ಇದೆ. ಮತ್ತು ಜೂನಿಯರ್ ಕ್ಲರ್ಕ್ ಕಮ್ ಟೈಪ್ರೈಟರ್ಗೆ ಹತ್ತೊಂಬತ್ತು ನೂರು ಅಂದರೆ ಹತ್ತೊಂಬತ್ತು ಸಾವಿರದ ಒಂಬೈನೂರು ಬೇಸಿಕ್ ಸ್ಯಾಲ್ರಿ ಇದೆ. ಅಕೌಂಟ್ ಕಮ್ ಟೈಪ್ರೈಟರ್ಗೆ ಎಷ್ಟಾಗುತ್ತೆ, ಹತ್ತೊಂಬತ್ತು ಸಾವಿರದ ಒಂಬೈನೂರು ಅವ್ರಿಗೂ ಅಷ್ಟೇ ಇದೆ. ಮತ್ತು ಟ್ರೈನ್ ಕ್ಲರ್ಕ್ ಅಂತ ಏನು ಕರಿತೀವಲ್ಲ, ಸೊ ಅವ್ರಿಗೂ ಕೂಡ ಎಷ್ಟಾಗುತ್ತೆ ಅಂದರೆ ಎಪ್ಪತ್ತು ಹತ್ತೊಂಬತ್ತು ಸಾವಿರ ಅಷ್ಟು ಸ್ಯಾಲ್ರಿ, ಬೇಸಿಕ್ ಸ್ಯಾಲ್ರಿ ಇದೆ. ಇದಕ್ಕೆ ಪಿ ಎಫ್ ಅದು ಇದು ಸೇರಿದರೆ ಮೂವತ್ತು ಸಾವಿರದ ಮೇಲೆ ಹೋಗ್ಬೋದು. ಅದು ಇಪ್ಪತ್ತೈದು ಮೂವತ್ತು ಸಾವಿರ ರೂಪಾಯಿ ಹೆಚ್ಚು ಕಡಿಮೆ ಹೋಗ್ಬೋದು. ಅದು ಎಷ್ಟೆಷ್ಟು ಆಗುತ್ತೋ ಅಲಾಟ್ಮೆಂಟ್ ಆಗೋದ್ಮೇಲೆ ಮಿನಿಮಮ್ ಒಂದು ಮೂವತ್ತು ಸಾವಿರ ರೂಪಾಯಿ ಅಂತೂ ಆಗೇ ಆಗುತ್ತೆ. ಸೊ ಇದಿಷ್ಟು ಸಂಬಳ, ಇದಿಷ್ಟು ಕೆಟಗರಿಗೆ. ಸೊ ಹಾಗಾದರೆ ದಿನಾಂಕ ಯಾವ ದಿನಾಂಕ ಇದು ಮಾಡಿದಾರಪ್ಪ ಅಂತಂದರೆ ಬಿಟ್ಟಿದ್ದಾರೆ ಅಪ್ಲಿಕೇಶನ್ ಅಂದರೆ ಇಪ್ಪತ್ತೊಂದನೇ ತಾರೀಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೂ ಏನು ಮಾಡಿದಾರಪ್ಪ ಅಂತಂದರೆ ಅಪ್ಲಿಕೇಶನ್ ಹಾಕೋಕ್ಕೆ ಶುರು ಮಾಡಿದ್ದಾರೆ. ಅಪ್ಲಿಕೇಶನ್ ಹಾಕೋಕ್ಕೆ ದಿನಾಂಕ ಇಪ್ಪತ್ತೊಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಇಪ್ಪತ್ತೊಂದನೇ ತಾರೀಕಿನಿಂದ ಅಪ್ಲಿಕೇಶನ್ ಹಾಕೋಕ್ಕೆ ಸೊ ಅಲೋ ಮಾಡಿದ್ದಾರೆ. ಲಾಸ್ಟ್ ಡೇಟ್ ಯಾವಾಗಂದರೆ ಅಕ್ಟೋಬರ್ ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೂ ನಾವು ಅಪ್ಲಿಕೇಶನ್ ಹಾಕ್ಬೋದು. ನೀವು ಡಿ ಡಿ ಅದು ಇದು ತುಂಬೋದಾದರೆ ಲಾಸ್ಟ್ ಯಾವಾಗಪ್ಪ ಅಂದರೆ ಇಪ್ಪತ್ತೆರಡು ಹತ್ತನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಲಾಸ್ಟು. ಅಕಸ್ಮಾತ್ ನೀವು ಹಾಕಿರೋ ಅಪ್ಲಿಕೇಶನ್ ಏನಾದರೂ ತಿದ್ದುಪಡಿ ಮಾಡಬೇಕು ಅಂದರೆ, ಅಲ್ಲಿ ಏನಾದರೂ ಸೊ ಕರೆಕ್ಷನ್ ಆಗಿ ಮಾಡಿಸ್ಬೇಕಪ್ಪ ಅಂತಂದರೆ, ನಿಮಗೆ ತಿದ್ದುಪಡಿ ಮಾಡಬೇಕಂದ್ರೆ ಇಪ್ಪತ್ತ್ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಒಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೂ ಇರುತ್ತೆ ತಿದ್ದುಪಡಿ ಟೈಮಿಂಗ್ಸು.
ವಯಸ್ಸು ಏನಾಗಿರ್ಬೇಕಪ್ಪ ಅಂದರೆ ಒಂದು ಒಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಹದಿನೆಂಟು ವರ್ಷ ಆಗಿರಬೇಕು. ಹದಿನೆಂಟು ವರ್ಷ ಅವತ್ತಿಗೆ ಹದಿನೆಂಟು ವರ್ಷ ಆಗಿರಬೇಕು. ಈಗ ಹದಿನೇಳು ಹದಿನೇಳುವರೆ ವರ್ಷ ಇದ್ದರೆ ನೆಕ್ಸ್ಟ್ ಹದಿನೆಂಟು ವರ್ಷ ಆಗುತ್ತೆ ಇನ್ನೊಂದು ಎರಡು ಮೂರು ತಿಂಗಳಿಗೆ ಅಂತಂದರೆ ಹಾಕ್ಬೋದು. ಅಂದರೆ ಒಂದು ಒಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಜನವರಿ ಹದಿನೆಂಟು ವರ್ಷ ಆಗಿರಬೇಕು. ಮೂವತ್ತ್ಮೂರು ವರ್ಷ ಏನು ಮಾಡಿರಬಾರ್ದು, ಮೀರಿರಬಾರ್ದು ವಯಸ್ಸು. ಮೂವತ್ತ್ಮೂರು ವರ್ಷ ಆದ ಹೆಚ್ಚಿಗೆ ಆದವರಿಗೆ, ಮೂವತ್ತ್ಮೂರು ಆದವರಿಗೆ ಅಪ್ಲಿಕೇಶನ್ ಹಾಕೋಕ್ಕೆ ಅಲೋ ಮಾಡೋಂಗಿಲ್ಲ. ಸೊ ನೆಕ್ಸ್ಟು ಇನ್ಯಾರ್ಯಾರಪ್ಪ ಅಂದರೆ ಒ ಬಿ ಸಿ ಜನರಲ್ ಮತ್ತು ಜನರಲ್ ಇರೋರಿಗೆ ಮೂರು ವರ್ಷ ಸಡಿಲಿಕೆ ಇರುತ್ತೆ. ಮತ್ತು ಎಸ್ ಸಿ ಎಸ್ ಟಿ ಇರೋರಿಗೆ ಐದು ವರ್ಷ ಸಡಿಲಿಕೆ ಇರುತ್ತೆ ವಯಸ್ಸಿನಲ್ಲಿ. ಮತ್ತು ಫೀಸಿಗೆ ಬಂದರೆ so O B C general ಅವರಿಗೆಲ್ಲ ಎಷ್ಟು ಬರುತ್ತೆ? ಐನೂರು ರೂಪಾಯಿ ಆಗುತ್ತೆ fees application form. S C S T, ಮಹಿಳಾ ಮೀಸಲಾತಿ ಮತ್ತು ಹ್ಯಾಂಡಿಕ್ಯಾಪ್ಟ್ ಇಂಥವ್ರಿಗೆಲ್ಲ ಎಷ್ಟಾಗುತ್ತೆ ಫೀಸು? ಇನ್ನೂರ ಐವತ್ತು ರೂಪಾಯಿ ಆಗುತ್ತೆ. ಆಸಕ್ತಿ ಇದ್ದರು ಅಪ್ಲಿಕೇಶನನ್ನು ಹಾಕಿ. Thank you for watching my video. ಇಷ್ಟ ಆದರೆ ಲೈಕ್ ಮಾಡಿ ನನ್ನ ವಿಡಿಯೋ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ವಿಡಿಯೋ ನೋಡ್ತಿರೋರು ಎಲ್ಲರಿಗೂ ನನ್ನ ಧನ್ಯವಾದಗಳು. ಹೀಗೆ ನಿಮ್ಮ ಸಪೋರ್ಟ್ ಮಾಡ್ತಾಯಿರಿ. ಪ್ಲೀಸ್ ಕಮೆಂಟ್ ಮತ್ತು ಶೇರ್ ಮತ್ತು ಲೈಕ್ ಕೊಡಿ.